ಗುಡಿಬಂಡೆ ತಾಲೂಕು ಹನ್ನೊಂದನೇ ವಾರ್ಡಿನ ನಾರಪ್ಪ ಬಡಾವಣೆಯ ನಿವಾಸಿಗಳಾದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತ ಗಂಗನಾರಾಯಣಪ್ಪ, ಕನ್ನಡ ಸಾಹಿತ್ಯ ಸಮ್ಮೇಳನ ಉತ್ತಮ ಶಿಕ್ಷಕರ ಪ್ರಶಸ್ತಿ ವಿಜೇತ ಮುದ್ದುರಾಜು ಹಾಗೂ ಜಿಎಸ್ ಮಿಥುನ್ ವೈದ್ಯಾಧಿಕಾರಿ ಅವರಿಗೆ ಯುವ ಮುಖಂಡ ಅಂಬರೀಶ್ ರವರಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರು ಮಾತನಾಡಿ, ನಿಮ್ಮ ಜೀವನದಲ್ಲಿ ಸಂತೃಪ್ತಿಯನ್ನು ನೀಡುವ ಕೆಲಸವನ್ನು ಒಳ್ಳೆಯ ಕೆಲಸವೆಂದು ಹೇಳಬಹುದು. ವೈಯಕ್ತಿಕ ಜೀವನ ಸುಖಕರವಾಗಿರಬೇಕಾದರೆ ನೀವು ವೃತ್ತಿಯಲ್ಲಿ ಯಶಸ್ಸನ್ನು ಸಾಧಿಸಬೇಕು. ಆಗಲೇ ಜೀವನದ ಎಲ್ಲ ಸಂಪತ್ತು ಸಂತೃಪ್ತಿ ನಿಮ್ಮದಾಗಬಲ್ಲದು. ಕಲಿತ ವಿದ್ಯೆಗೂ ನಿಮ್ಮಲ್ಲಿರುವ ಕೌಶಲ್ಯಗಳಿಗೂ ಸರಿಹೊಂದುವಂತಹ ನಿಮ್ಮ ಇಷ್ಟ ಅಭಿರುಚಿಗೆ ಸ್ಪಂದಿಸುವಂತಹ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಿ. ಏಕೆಂದರೆ ಒಲವಿಲ್ಲದ ವೃತ್ತಿ ನಿರಾಸಮಯ, ಅಂತಹ ವೃತ್ತಿಯಲ್ಲಿ ಯಶಸ್ಸು ಅಸಾಧ್ಯ ಎಂದು ತಿಳಿಸುತ್ತಾ, ಈ ದಿನದಂದು ನಮ್ಮನ್ನು ಗುರುತಿಸಿ ಸನ್ಮಾನ ಮಾಡುತ್ತಿರುವ ಈ ವಿದ್ಯಾರ್ಥಿಯನ್ನು ಕಂಡು ನಮಗೆ ಸಂತೋಷವಾಗಿದೆ ಹಾಗೂ ಪ್ರತಿ ಹಬ್ಬದ ದಿನ ಬಂದು ನಮಗೆ ಶುಭಾಶಯಗಳು ಹೇಳುತ್ತಾರೆ. ನಮ್ಮ ವಾರ್ಡಿನಲ್ಲಿ ಸಮಸ್ಯೆ ಇದ್ದಲ್ಲಿ ಬಂದು ಖುದ್ದು ನಿಂತು ಸಮಸ್ಯೆ ಬಗೆಹರಿಸಿ ಕೊಡುತ್ತಾರೆ. ಇಂತಹ ವ್ಯಕ್ತಿ ಇನ್ನಷ್ಟು ಬೆಳೆಯಬೇಕು. ನಿಜ ಜೀವನದಲ್ಲಿ ಕಷ್ಟ ಎಂಬುದು ಬರುತ್ತದೆ, ಹೆದರದೆ ಕೆಲಸ ನಿರ್ವಹಿಸು ಎಂದು ಹೇಳಿ ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ಬೆಳೆದು ಎಲ್ಲ ಕೆಲಸಗಳನ್ನು ಜಯಬೇರಿಸಿ ಜನರಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಎಂದು ಹಾರೈಸಿದರು.
ಇಡೀ ಹನ್ನೊಂದನೇ ವಾರ್ಡ್ ಏನಿದೆ, ಹನ್ನೊಂದನೇ ವಾರ್ಡ್ ಸಂಪೂರ್ಣವಾಗಿ ಗ್ರೂಪ್ ಮಾಡಿದ್ದಾರೆ. ಈ ವಾರ್ಡ್ ಅಲ್ಲಿ ಏನ್ ನಡೀತಾ ಇದೆ, ಏನ್ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದೆ, ಏನು ಒಳ್ಳೆ ಸಮಾರ ಒಳ್ಳೆ ಸಮಾರಂಭಗಳು ನಡೀತಾ ಇದೆ, ಮತ್ತೆ ಅಭಿವೃದ್ಧಿ ಕೆಲಸಗಳು ಏನಾಗ್ತಾ ಇದೆ, ಅದ್ರ ಬಗ್ಗೆ ತಕ್ಷಣ ಅವರು ಮೆಸೇಜ್ ಹಾಕ್ತಾ ಇರ್ತಾರೆ. ಅವ್ರದ್ದು ಏನಾದ್ರೂ ವಿಚಾರ ಇದ್ರು ಕೂಡ ತಿಳಿಸ್ತಾ ಇರ್ತಾರೆ. ಮತ್ತೆ ಈ ಒಂದು ವಾರಕ್ಕೆ ಹದಿನೈದು ದಿನಕ್ಕೆ ಪ್ರತಿ ಮನೆಗೂ ಕೂಡ ಬಂದು ಅವರು ಅವರ ಒಂದು ಸಮಸ್ಯೆಗಳೇನಿದೆ ಮನೆ ಅಂಗಳಕ್ಕೆ ಬರ್ತಾರೆ. ಸರ್, ಏನಾದರೂ ವಾಟರ್ ಪ್ರಾಬ್ಲಮ್ ಇದೆಯಾ, ಬೇರೆ ಏನಾದ್ರು ತೊಂದರೆ ಇದೆಯಾ ಅಂತ ವಿಚಾರಿಸ್ತಾರೆ. ವಿತ್ ಮೆಂಬರ್ ಜೊತೆ ಬಂದು ವಿತ್ ಮೆಂಬರ್ ಜೊತೆ ಬಂದು ಎಳ್ಳು ಬೆಲ್ಲ ಕೊಟ್ಟು ಆಶೀರ್ವಾದ ಪಡ್ಕೊಂಡು ನಮ್ಮ ಹತ್ರ ಬಂದು ನಾವು ಅವ್ರು ಕೊಟ್ಟು ಒಂದು ಏನು ಒಂದು ಕೂಡ ಸಮಾನವಾಗಿ ನೋಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಯುವ ರಾಜಕೀಯ ಪ್ರತಿಭೆ ಉಳ್ಳಿರ್ತಕ್ಕಂಥ ಒಬ್ಬ ವ್ಯಕ್ತಿ. ನಾನು ಇವ್ರು ಇದೇ ರೀತಿಯಾಗಿ ಬೆಳ್ಕೊಂಡು ಹೋದ್ರೆ ಮುಂದೆ ಒಳ್ಳೆಯ ರಾಜಕಾರಣಿ ಆಗ್ತಾರೆ. ಇದೇ ರೀತಿಯಾಗಿ ಜನರನ್ನು ಪ್ರೀತಿ ಮಾಡ್ತಾ ಇದ್ರೆ ಉತ್ತಮವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅಂತ ಬಿಟ್ಟು ನಾನು ಸಂದರ್ಭ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟೊಂದು ಒಂದು ದೊಡ್ಡ ಸಾಧನೆಯಲ್ಲ ಸಾಧನೆ ಮಾಡಿದ್ದಾರೆ. ಅದೇ ರೀತಿಯಾಗಿ ವಾರ್ಡಲ್ಲಿ ಆಗಿರ್ಬೋದು, ಗ್ರಾಮದಲ್ಲಾಗಿರು, ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಇರ್ತಾರೆ, ವಾರ್ಡಲ್ಲಿ ಕೌನ್ಸಿಲರ್ ಇರ್ತಾರೆ. ಅವರು ಈ ತರ ಸರಳವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಹುಡ್ಕೋದಕ್ಕೆ ಕಷ್ಟ ಇರೋದಿಲ್ಲ ಅವರಿಗೆ. ಆ ರೀತಿ ಒಂದು ಪ್ರವೃತ್ತಿ ರಾಜಕೀಯ ವ್ಯಕ್ತಿ ಬೆಳೆಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಬಿಟ್ಟು ನನ್ನ ಅನಿಸಿಕೆ. ಈ ರೀತಿಯಾಗಿ ಪ್ರತಿ ಹಂತದಲ್ಲೂ ಕೂಡ ಅವರು ಉತ್ತಮ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ನಾ ಅವರಿಗೆ ದೇವರು ಆಯುರ ಆರೋಗ್ಯ ಆಯುಷ್ಯ ಇವೆಲ್ಲ ಕೊಡ್ಲಿ, ಮುಂದೆ ಒಳ್ಳೆಯ ಯುವ ಪ್ರತಿಭೆಯಾಗಿ ರಾಜಕೀಯವಾಗಿ ಬೆಳೆದು ಎಲ್ಲ.
ಹಂಗೆ ನಾನೇನು ಸಾಧನೆ ಮಾಡಿಲ್ಲ, ಇವ್ರ ಜೊತೆ ಇದು ಸ್ಟೇಜ್ ಶೇರ್ ಮಾಡೋಷ್ಟು ದೊಡ್ಡ ಸಾಧನೆ ಮಾಡಿಲ್ಲ. ಇದೇ ನಾನು ಎಲ್ಲೋ bengaluru ಲ್ಲಿ ಮೈಸೂರಲ್ಲೋ ಇದ್ದಿದ್ರೆ ಇದನ್ನ ಯಾರು ಗುರುತಿಸ್ತಾನೂ ಇರಲಿಲ್ಲ ಅನ್ಸುತ್ತೆ ಈ ಹಂತದಲ್ಲಿ. ಅವರು ಈ ಹಂತದಲ್ಲೇ ಇಷ್ಟು ಗುರುತಿಸಿ ಸರ್ ಹೇಳ್ದಂಗೆ ಗುರ್ಸೋದಂದ್ರೆ ಜವಾಬ್ದಾರಿ ಹೆಚ್ಚಿಸೋದು ಅಂತ. ಅದೇ ಥರ ಈ ಆ ಜವಾಬ್ದಾರಿ ಇದೆ ಅಂತ ನಾನು ಅಂದ್ಕೊಂಡು ಮುಂದೆ ನಾನೊಂದು ಹಂತಕ್ಕೆ ಹೋದ್ಮೇಲೆ ಇಷ್ಟು ಜವಾಬ್ದಾರಿನ ವಾಪಸ್ ನನ್ನ ಕೈಲಾದಷ್ಟು ಈ ಊರಿಗೆ ಅಥವಾ ಈ ವಾರ್ಡ್ಗೆ ನನ್ನ ಕೈಲಿ ಏನಾಗುತ್ತೋ ಅದನ್ನು ಮಾಡ್ತೀನಿ ಅಂತ ಹೇಳ್ತಾ, ನನ್ನ ನನ್ನ ಸಪೋರ್ಟಿಂಗ್ ಪಿಲ್ಲರ್ಸ್ ಆದಂಥ, ನಂದು ಏನೇ ಚಿಕ್ಕ ಸ ಇದಿದ್ರು ನನ್ನ ನಮ್ಮ ತಂದೆ ಅಷ್ಟೇ ಖುಷಿ ಪಡುವಂಥ ಶ್ರೀರಾಮ್ ಅಂಕಲ್ ಇರ್ಬೋದು, ಕೃಷ್ಣಪ್ಪ ಅಂಕಲ್ ಇರ್ಬೋದು, ಇಲ್ಲ ಅಶೋಕ್ ಅಂಕಲ್ ಇರ್ಬೋದು, ಅವ್ರಿಗೂ ಧನ್ಯವಾದ ಹೇಳ್ತಾ, ನನ್ನ ಈ ಸಾಧನೆಯನ್ನು ಗುರುತಿಸಿ ಇಲ್ಲಿ ಕರೆದಿದ್ದಕ್ಕಾಗಿ ಈ ವಾರ್ಡ್ ಮೆಂಬರ್ಸ್ಗೆ ಹಾಗೂ ಅಂಬರೀಷ್ ಅಣ್ಣನಿಗೆ ಧನ್ಯವಾದ ಹೇಳ್ತಾ ನಾನು.
ಆಗಮಿಸಿದ್ದೀರಾ ಅಭಿನಂದಿಸಲು ನಾವು ತಮ್ಗೆಲ್ರಿಗೂ ಸಹ ಮುಖ್ಯವಾಗಿ ನನ್ನ ಪರವಾಗಿ ಹಾಗೂ ಈ ಒಂದು ವೇದಿಕೆ ಪರವಾಗಿ ತಮ್ಗೆಲ್ಲರಿಗೂ ಸಹ ವಂದನೆಗಳನ್ನು ತಿಳಿಸಲು ನಾನು ಇಚ್ಛಿಸುತ್ತೇನೆ. ಈ ಒಂದು ಕಾರ್ಯವನ್ನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಈ ಒಂದು ಕ್ರೆಡಿಟ್, ಫುಲ್ ಕ್ರೆಡಿಟ್ ನಮ್ಮ ಅಂಬರೀಶ್ ಸರ್ ಅವ್ರಿಗೆ ಸೇರ್ಬೇಕು. ಯಾಕಂದ್ರೆ ಪ್ರತಿಯೊಂದು ಕಾರ್ಯ ಏನೇ ಆಗಲಿ ಹನ್ನೊಂದನೇ ವಾರ್ಡ್ನಲ್ಲಿ ನಾವು ನಿಜವಾಗ್ಲೂ ಫೋನ್ ಕರೆ ಮಾಡಿದ ತಕ್ಷಣನೇ ನಿನ್ನೆ ಹೇಳಿರ್ತೀವಿ, ಇನ್ನ ಫೋನ್ ಕರೆ ಮಾಡಿದ ತಕ್ಷಣ ಅವ್ರು ಕಟ್ ಮಾಡ್ತಾರೆ. ಯಾಕೆ ಕಟ್ ಮಾಡ್ತಾರೆ ಅಂದ್ರೆ ಬೇರೆಯವ್ರಾದ್ರೆ ಎತ್ತಬಾರ್ದು ಅಂತ. ಆದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ನಿನ್ನೆ ಹೇಳಿರೋ ಕೆಲಸ ಅಲ್ಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ತಕ್ಷಣ ನಾವ್ ಏನ್ ಹೇಳಿರ್ತೀವೋ ಆ ಕೆಲಸ ಆಗೋದ್ಮೇಲೆ ಮತ್ತೆ ಅವರು ಫೋನ್ ಪಿಕ್ ಮಾಡ್ತಾರೆ. ಸರ್ ಆಗಿದೆಯಾ ಸರ್ ಕಾರ್ಯ ಅಂತ. ಅಲ್ಲಪ್ಪ ನೀವು ಫೋನ್ ಅದಕ್ಕೆ ಸರ್ ನನ್ಗೆ ನಿನ್ನೆ ಎಲ್ಲೋ ಇದ್ದೆ, ನೀವು ಹೇಳಿದ ತಕ್ಷಣ ನನ್ಗೆ ನೆನಪಾಯ್ತು ಅಂತ. ಯಾವುದೇ ಕೆಲಸ ಆಗಿರ್ಬೋದು, ಒಂದು ರಸ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಇದುವರೆಗೂ ನಾನು ಚಿಕ್ಕಂದಿಂದ ಒಳ್ಳೆಯ ಸ್ಥಾನಕ್ಕೆ ಮುಂದೆ ಬರಬೇಕು, ನಮ್ಗೆ ಇನ್ನೂ ಸೇವೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ತಾವೆಲ್ಲರೂ ಇದು ಒಂದು ಅಭಿನಂದನೆ ಇದಕ್ಕೆ ಆಗಮಿಸಿದ್ದಾರೆ. ತಮ್ಗೆಲ್ರಿಗೂ ಸಹ ಇನ್ನೊಂದ್ಸಲ ವಂದಿಸ್ತಾ ಈ.
ಈ ಕಾರ್ಯಕ್ರಮದಲ್ಲಿ ನೌಕರರ ಸಂಘದ ಅಧ್ಯಕ್ಷ ಕೆವಿ ನಾರಾಯಣಸ್ವಾಮಿ, ಪಟ್ಟಣ ಪಂಚಾಯಿತಿ ನಾಮನಿರ್ದೇಶನ ಸದಸ್ಯರು ಹಾಗೂ ಯುವ ಮುಖಂಡರು ಅಂಬರೀಶ್, ಗಂಗರಾಯಣಪ್ಪ, ಮುದ್ದುರಾಜು, ವೈದ್ಯಾಧಿಕಾರಿ ಮಿಥುನ್, ಕೃಷ್ಣಪ್ಪ, ಮುನಿಕೃಷ್ಣಪ್ಪ, ಶ್ರೀರಾಮಪ್ಪ, ಶ್ರೀನಿವಾಸ್, ಮನೋಹರ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಂಜುನಾಥ್, ಶಂಕರ್, ಶ್ರೀನಿವಾಸ್, ಗಾಂಧಿ ಇನ್ನು ಇತರೆ ಮುಖಂಡರು ಹಾಜರಿದ್ದರು.